ಕಡತ ತಯಾರಿ ಮಾಡಿ ಫೈಲ್ಗಳಿಗೆ ನಿಗದಿ ಮಾಡಿರುವ ಸಮಯಕ್ಕೆ ಅಪ್ಲೋಡ್ ಮಾಡಲು ಇರುವ ಟೂಲ್ ಸರಿಯಾಗಿ ಕೆಲಸ ಮಾಡದೆ ದಿನನಿತ್ಯ ಭೂಮಾಪಕರಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಆದ್ದರಿಂದ ಕೂಡಲೇ ಕನಿಷ್ಠ ಸೌಲಭ್ಯ ನೀಡಬೇಕು ಎಂದು ಒತ್ತಾಯಿಸಿ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಬಿಎಸ್ ಬಾಬುರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಅವರು ನಗರದ ಭೂ ಇಲಾಖೆಗಳ ಸರ್ವೆ ಕಚೇರಿಯಲ್ಲಿ ಸಹಾಯಕ ನಿರ್ದೇಶಕರಿಗೆ ಮನವಿ ಸಲ್ಲಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಾವು ಇಲಾಖೆ ಸರ್ಕಾರ ನೀಡುವ ಯಾವುದೇ ಕೆಲಸ ಮಾಡಲು ಸಿದ್ಧರಿದ್ದೇವೆ ಹಾಗೂ ಕೊಟ್ಟ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿಕೊಡಲು ಬಂದಿರುತ್ತೇವೆ. ಆದರೆ ಸರ್ಕಾರ ಇಲಾಖೆ ನಮಗೆ ಸರ್ಕಾರಿ ಭೂಮಾಪಕರಿಗೆ ನೀಡುವ ವೇತನ, ಸೌಲಭ್ಯ, ಸ್ಥಾನ, ಗೌರವ ನೀಡುವವರೆಗೆ ನಮ್ಮ ಮೇಲಾಧಿಕಾರಿಗಳು ನೀವು ನಿಮ್ಮಗಳ ಕೆಲಸವನ್ನ ಸ್ಥಗಿತ ಮಾಡಲು ಅನುವು ಮಾಡಿಕೊಟ್ಟು ರೈತರಿಗೆ, ಸಾರ್ವಜನಿಕರಿಗೆ ತೊಂದರೆ ರಿಪೀಟ್ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕಾಗಿದೆ ಎಂದು ಒತ್ತಾಯಿಸಿ ಮನವಿಯನ್ನ ಸಲ್ಲಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸರ್ಕಾರ ಸರ್ಕಾರಿ ಪರವಾನಗಿ ಭೂಮಾಪಕರ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾದ ಬಾಲರಾಜ್, ಶ್ರೀನಿವಾಸ್, ಕಾಂತರಾಜ್, ಸುರೇಶ್, ವೀರೇಶ್, ನಾಗಭೂಷಣ್, ಗಗನ್, ಭರತ್, ವಿನಯ್, ರಾಮಚಂದ್ರ, ರವಿ, ಲಿಂಗಪ್ಪ, ಶಿವಪ್ಪ, ಮಂಜುನಾಥ್ ಇತರರು ಹಾಜರಿದ್ದರು.